ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮಗೆ ಈಗ ಜ್ಞಾನದ ದೃಷ್ಟಿ ಸಿಕ್ಕಿದೆ. ಆದ್ದರಿಂದ ನಿಮ್ಮ ಅಲೆದಾಟ ಬಂದಾಗಿದೆ. ನೀವು ಶಾಂತಿಧಾಮ ಸುಖಧಾಮವನ್ನು ನೆನಪು ಮಾಡುತ್ತೀರಾ. ಪ್ರಶ್ನೆ: ದೇವತೆಗಳಲ್ಲಿ ಯಾವ ತಾಕತ್ತಿದೆ ಮತ್ತು ಆ ತಾಕತ್ತು ಶಕ್ತಿ ಯಾವ ವಿಶೇಷತೆಯ ಕಾರಣದಿಂದ ಇದೆ? ಉತ್ತರ: ದೇವತೆಗಳಲ್ಲಿ ಪೂರ್ತಿ ವಿಶ್ವದ ಮೇಲೆ ರಾಜ್ಯ ಮಾಡುವ ಶಕ್ತಿ ಇದೆ. ಆ ಒಂದು ಶಕ್ತಿ ವಿಶೇಷವಾಗಿ ಒಂದು ಮತದ ವಿಶೇಷತೆಯ ಕಾರಣದಿಂದ ಇದೆ. ಅಲ್ಲಿ ಒಂದು ಮತವಿರುವ ಕಾರಣ ಮಂತ್ರಿಗಳನ್ನು ಇಟ್ಟುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ದೇವತೆಗಳು ಸಂಗಮದಲ್ಲಿ ತಂದೆಯಿಂದ ಅಂತಹ ಶ್ರೀಮತವನ್ನು ಪಡೆದಿದ್ದಾರೆ. ಇಪ್ಪತ್ತೊಂದು ಜನ್ಮಗಳಿಗಾಗಿ ರಾಜ್ಯ ಮಾಡುತ್ತಾರೆ. ಅಲ್ಲಿ ಒಬ್ಬ ರಾಜನ ಒಂದೇ ದೈವಿ ಪರಿವಾರವಿರುವುದು, ಬೇರೆ ಮತ ಇರುವುದಿಲ್ಲ. ಗೀತೆ: ನಯನಹೀನರಿಗೆ ಮಾರ್ಗವನ್ನು ತೋರಿಸಿ ಪ್ರಭು. ಓಂ ಶಾಂತಿ. ಮಕ್ಕಳಿಗೆ ನಯನ ಸಿಕ್ಕಿದೆ, ನೇತ್ರಗಳು ಸಿಕ್ಕಿದೆ. ಮೊದಲು ಜ್ಞಾನದ ನಯನ ಇರಲಿಲ್ಲ. ಯಾವ ನಯನ? ಜ್ಞಾನದ ನಯನ ಇರಲಿಲ್ಲ. ಅಜ್ಞಾನದ ನಯನಗಳಂತೂ ಇತ್ತು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಜ್ಞಾನಸಾಗರ ಒಬ್ಬರೇ ತಂದೆಯಾಗಿದ್ದಾರೆ. ಬೇರೆ ಯಾರಲ್ಲೂ ಈ ಆತ್ಮಿಕ ಜ್ಞಾನ ಇಲ್ಲ. ಈ ಜ್ಞಾನದಿಂದ ಸದ್ಗತಿಯಾಗಲು ಅಂದರೆ ಅರ್ಥ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗಬೇಕಾಗಿದೆ. ಆ ಒಂದು ಜ್ಞಾನ ಇರಲಿಲ್ಲ. ಈಗ ತಾವು ಮಕ್ಕಳಿಗೆ ದೃಷ್ಟಿ ಸಿಕ್ಕಿದೆ. ಹೇಗೆ ಸುಖಧಾಮ ಬದಲಾಗಿ ಮಾಯೆಯ ರಾಜ್ಯ ದುಃಖಧಾಮವಾಗಿದೆ, ಇದೆಲ್ಲ ಗೊತ್ತಿದೆ. ಕರೆಯುತ್ತಾರೆ ನಯನಹೀನರಿಗೆ ಮಾರ್ಗವನ್ನು ತೋರಿಸಿ ಪ್ರಭು ಎಂದು. ಭಕ್ತಿ ಮಾರ್ಗದ ಯಜ್ಞ, ದಾನ, ಪುಣ್ಯ ಆ ಯಾವುದರಿಂದಲೂ ಯಾವುದೇ ಮಾರ್ಗ ಸಿಗುವುದಿಲ್ಲ. ಸುಖಧಾಮ ಶಾಂತಿಧಾಮಕ್ಕೆ ಹೋಗುವ ದಾರಿಯಂತೂ ಸಿಗುವುದಿಲ್ಲ. ಪ್ರತಿಯೊಬ್ಬರಿಗೂ ತಮ್ಮ ಪಾತ್ರ ಸಿಕ್ಕಿದೆ, ಅಭಿನಯಿಸಲೇಬೇಕು. ತಂದೆ ಹೇಳುತ್ತಾರೆ, ನನಗೂ ಸಹ ಪಾತ್ರ ಸಿಕ್ಕಿದೆ. ಭಕ್ತಿ ಮಾರ್ಗದಲ್ಲಿ ಕರೆಯುತ್ತಾರೆ, ಮುಕ್ತಿ ಜೀವನ್ಮುಕ್ತಿಯ ಮಾರ್ಗವನ್ನು ತೋರಿಸಿ ಎಂದು. ಅದಕ್ಕಾಗಿ ಎಷ್ಟು ಯಜ್ಞ, ತಪ, ದಾನ, ಪುಣ್ಯ ಮಾಡುತ್ತಾರೆ, ಎಷ್ಟು ಅಲೆದಾಡುತ್ತಾರೆ. ಶಾಂತಿಧಾಮ ಸುಖಧಾಮದಲ್ಲಿ ಅಲೆದಾಟ ಇರುವುದಿಲ್ಲ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಕೇವಲ ಶಾಸ್ತ್ರಗಳ ವಿದ್ಯಾಭ್ಯಾಸ ಅವರು ತಿಳ್ಕೊಂಡಿರ್ತಾರೆ, ಶಾರೀರಿಕ ವಿದ್ಯಾಭ್ಯಾಸವನ್ನು ತಿಳಿದುಕೊಂಡಿರುತ್ತಾರೆ ಲೌಕಿಕದ ಮನುಷ್ಯರು. ಈ ಆತ್ಮಿಕ ತಂದೆಯನ್ನ ಬಿಲ್ಕುಲ್ ತಿಳಿದುಕೊಂಡಿಲ್ಲ.
ಯಾವಾಗ ಆತ್ಮಿಕ ತಂದೆ ಬಂದು ಈ ಜ್ಞಾನವನ್ನ ಕೊಡುತ್ತಾರೆ, ಆಗ ಸರ್ವರ ಸದ್ಗತಿಯಾಗುವುದು, ಹಳೆಯ ಪ್ರಪಂಚ ಪರಿವರ್ತನೆಯಾಗುವುದು, ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ನಂತರ ಪೂರ್ತಿ ಸೃಷ್ಟಿಯಲ್ಲಿ ಒಂದೇ ರಾಜ್ಯವಿರುವುದು, ದೇವಿ ದೇವತೆಗಳ ರಾಜ್ಯ. ಅದಕ್ಕೆ ಸ್ವರ್ಗವೆಂದು ಹೇಳಲಾಗುವುದು. ಇದನ್ನು ಭಾರತವಾಸಿಗಳು ತಿಳಿದುಕೊಂಡಿದ್ದೀರಾ. ಆದಿ ಸನಾತನ ದೇವಿ ದೇವತಾ ಧರ್ಮ ಭಾರತದಲ್ಲಿಯೇ ಇತ್ತು. ಆ ಸಮಯದಲ್ಲಿ ಅನ್ಯ ಯಾವ ಧರ್ಮವೂ ಇರಲಿಲ್ಲ. ತಾವು ಮಕ್ಕಳಿಗಾಗಿ ಈಗ ಸಂಗಮ ಯುಗ ಇದೆ, ಬಾಕಿ ಎಲ್ಲರೂ ಕಲಿಯುಗದಲ್ಲಿ ಇದ್ದಾರೆ. ತಾವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ. ಯಾರೆಲ್ಲ ತಂದೆಯನ್ನು ನೆನಪು ಮಾಡುತ್ತಾರೆ, ತಂದೆಯ ಶ್ರೀಮತದಂತೆ ನಡೆಯುತ್ತಾರೆ, ಅವರು ಸಂಗಮದಲ್ಲಿ ಇದ್ದಾರೆ. ಬಾಕಿ ಎಲ್ಲರೂ ಕಲಿಯುಗದಲ್ಲಿ ಇದ್ದಾರೆ. ಈಗ ಯಾರೂ ಸಹ ದೇವತೆಗಳಿಲ್ಲ, ದೈವಿ ರಾಜ್ಯವೂ ಇಲ್ಲ. ಅನೇಕ ಮತಗಳಿಂದ ರಾಜ್ಯ ನಡೆಯುತ್ತಿದೆ. ಸತ್ಯಯುಗದಲ್ಲಿ ಒಬ್ಬ ಮಹಾರಾಜನ ಮತ ನಡೆಯುತ್ತೆ, ಮಂತ್ರಿಯೂ ಇರುವುದಿಲ್ಲ, ಅಷ್ಟು ಶಕ್ತಿ ಇರುತ್ತೆ. ನಂತರ ಯಾವಾಗ ಪತಿತರಾಗುತ್ತಾರೆ ಆಗ ಮಂತ್ರಿಗಳನ್ನ ಇಟ್ಟುಕೊಳ್ಳುತ್ತಾರೆ. ಏಕೆಂದರೆ ಆ ಶಕ್ತಿ, ರಾಜ್ಯ ನಡೆಸುವ ಶಕ್ತಿ ಇರುವುದಿಲ್ಲ. ಈಗಂತೂ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ಇದೆ. ಸತ್ಯಯುಗದಲ್ಲಿ ಒಂದೇ ಮತ ಇರುವುದರಿಂದ ಶಕ್ತಿ ಇರುವುದು. ಈಗ ತಾವು ಆ ಶಕ್ತಿಯನ್ನು ತಂದೆಯಿಂದ ಪಡೆಯುತ್ತಿದ್ದೀರಾ. ಇಪ್ಪತ್ತೊಂದು ಜನ್ಮಗಳಿಗಾಗಿ ಸ್ವತಂತ್ರ ರಾಜ್ಯ ಮಾಡುತ್ತೀರಾ, ಸ್ವತಂತ್ರವಾಗಿ ರಾಜ್ಯ ಮಾಡುತ್ತೀರಾ. ತಮ್ಮದೇ ಆದ ದೈವಿ ಪರಿವಾರವಿರುವುದು. ಈಗ ಇದಾಗಿದೆ ನಿಮ್ಮ ಈಶ್ವರೀಯ ಪರಿವಾರ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯ ನೆನಪಿನಲ್ಲಿ ಇದ್ದಾಗ ತಾವು ಈಶ್ವರೀಯ ಪರಿವಾರದವರಾಗಿರುತ್ತೀರಾ. ಒಂದು ವೇಳೆ ದೇಹಾಭಿಮಾನದಲ್ಲಿ ಬಂದು ಮರೆತರೆ ಆಸುರಿ ಪರಿವಾರದವರಾಗುತ್ತೀರಾ. ಒಂದು ಸೆಕೆಂಡಿನಲ್ಲಿ ಈಶ್ವರೀಯ ಸಂಪ್ರದಾಯದವರು, ಮತ್ತೆ ಒಂದು ಸೆಕೆಂಡಿನಲ್ಲಿ ಆಸುರಿ ಸಂಪ್ರದಾಯದವರಾಗುತ್ತೀರಾ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುವುದು ಎಷ್ಟು ಸಹಜ, ಆದರೆ ಮಕ್ಕಳಿಗೆ ಕಷ್ಟವಾಗುತ್ತದೆ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ದೇಹದ ಮೂಲಕ ಕರ್ಮವಂತೂ ಮಾಡಲೇಬೇಕು. ದೇಹವಿಲ್ಲದೆ ತಾವು ಕರ್ಮ ಮಾಡಲು ಸಾಧ್ಯವಿಲ್ಲ. ಪ್ರಯತ್ನ ಪಡಬೇಕು. ಕೆಲಸ ಕಾರ್ಯ ಮಾಡುತ್ತಿದ್ದರೂ ತಂದೆಯನ್ನು ನೆನಪು ಮಾಡಲು. ಆದರೆ ಇಲ್ಲಂತೂ ಕೆಲಸ ಕಾರ್ಯ ಇಲ್ಲದಿದ್ದರೂ ತಂದೆಯನ್ನು ನೆನಪು ಮಾಡುವುದಿಲ್ಲ, ಮರೆಯುತ್ತಾರೆ. ಇದೇ ಪರಿಶ್ರಮವಾಗಿದೆ. ಭಕ್ತಿಯಲ್ಲಿ ಈ ರೀತಿ ಯಾರೂ ಹೇಳುವುದಿಲ್ಲ, ಪೂರ್ತಿ ದಿನ ಭಕ್ತಿ ಮಾಡಿ ಎಂದು. ಅದರಲ್ಲಿ ಟೈಮ್ ಇರುತ್ತೆ, ಬೆಳಗ್ಗೆ ಮತ್ತು ಸಂಜೆ ಅಥವಾ ರಾತ್ರಿಯಲ್ಲಿ ಭಕ್ತಿ ಮಾಡುತ್ತಾರೆ.
ಮತ್ತೆ ಮಂತ್ರ ಏನು ಸಿಗತ್ತೆ ಅದು ಬುದ್ಧಿಯಲ್ಲಿ ಇಟ್ಟುಕೊಳ್ಳುತ್ತಾರೆ. ಅನೇಕ ಅನೇಕ ಶಾಸ್ತ್ರಗಳಿವೆ, ಭಕ್ತಿ ಮಾರ್ಗದಲ್ಲಿ ಓದುತ್ತಾರೆ. ನಿಮಗಂತೂ ಯಾವುದೇ ಪುಸ್ತಕ ಓದುವ ಅವಶ್ಯಕತೆ ಇಲ್ಲ, ತಯಾರು ಮಾಡಬೇಕಾಗಿಲ್ಲ. ಈ ಮುರುಳಿ ಪ್ರಿಂಟ್ ಆಗಿದೆ ರಿಫ್ರೆಶ್ ಆಗ್ಲಿಕ್ಕೋಸ್ಕರ. ಹ್ಮ್ ಮುರುಳಿ ಪ್ರತಿದಿನ ಬಾಬಾ ನಮಗೆ ತಿಳಿಸ್ಕೊಡ್ತಾರೆ, ನಾವು ಮಕ್ಕಳನ್ನ ರಿಫ್ರೆಶ್ ಮಾಡ್ತಾರೆ. ಬಾಕಿ ಯಾವುದೇ ಪುಸ್ತಕ ಏನೂ ಇಲ್ಲ. ಆ, ಏನೂ ಇದೆ, ಎಲ್ಲ ಸಮಾಪ್ತಿಯಾಗಲಿದೆ. ಜ್ಞಾನವಂತೂ ಒಬ್ಬ ತಂದೆಯಲ್ಲಿ ಇದೆ. ಈಗ ನೋಡಿ, ಜ್ಞಾನ ವಿಜ್ಞಾನ ಭವನ ಹೆಸರಿಟ್ಟಿದ್ದಾರೆ. ಹೇಗೆ ಅಲ್ಲಿ ಯೋಗ ಜ್ಞಾನವನ್ನ ಕಲಿಸಲಾಗತ್ತೆ. ಅರ್ಥವೇ ಇಲ್ಲದೆ ಹೆಸರಿಟ್ಟಿದ್ದಾರೆ. ಏನೂ ಗೊತ್ತಿಲ್ಲ ಜ್ಞಾನ ಅಂದ್ರೆ ಏನು, ವಿಜ್ಞಾನ ಎಂದರೇನು. ಈಗ ತಾವು ಜ್ಞಾನ ಮತ್ತು ವಿಜ್ಞಾನವನ್ನು ತಿಳಿದುಕೊಂಡಿದ್ದೀರಾ. ಯೋಗದಿಂದ ಆರೋಗ್ಯವಾಗುವುದು, ಅದಕ್ಕೆ ವಿಜ್ಞಾನವೆಂದು ಹೇಳಲಾಗುವುದು. ಇದಾಗಿದೆ ಜ್ಞಾನ. ಇದರಲ್ಲಿ ವಿಶ್ವದ ಭೂಗೋಳ ಚರಿತ್ರೆಯ ಬಗ್ಗೆ ತಿಳಿಸಲಾಗುವುದು. ವಿಶ್ವದ ಭೂಗೋಳ ಚರಿತ್ರೆ ಹೇಗೆ ಪುನರಾವರ್ತನೆ ಆಗತ್ತೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಆದರೆ ಆ ವಿದ್ಯಾಭ್ಯಾಸ ಹದ್ದಿನ ವಿದ್ಯಾಭ್ಯಾಸವಾಗಿದೆ. ಇಲ್ಲಂತೂ ತಮಗೆ ಬೇಹದ್ದಿನ ಭೂಗೋಳ ಚರಿತ್ರೆಯನ್ನು ತಿಳಿಸಲಾಗುವುದು. ಇದನ್ನು ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು. ನಾವು ಹೇಗೆ ರಾಜ್ಯ ಪಡೆದುಕೊಳ್ಳುತ್ತೇವೆ, ಎಷ್ಟು ಸಮಯ ಮತ್ತು ಯಾವಾಗ ರಾಜ್ಯ ಮಾಡುತ್ತೇವೆ, ಹೇಗೆ ರಾಜಧಾನಿ ಸಿಗುವುದು, ಈ ಮಾತುಗಳು ಬೇರೆ ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ತಂದೆ ಜ್ಞಾನಪೂರ್ಣ ಆಗಿದ್ದಾರೆ. ಈ ಸೃಷ್ಟಿಯ ಚಕ್ರ ಹೇಗೆ ಸುತ್ತುವುದು ತಂದೆಯೇ ಬಂದು ತಿಳಿಸುತ್ತಾರೆ. ಮಾಡಿ ಮಾಡಲ್ಪಟ್ಟ ಡ್ರಾಮವನ್ನ ತಿಳಿದುಕೊಳ್ಳದ ಕಾರಣ ಮನುಷ್ಯರು ಹೇಳುತ್ತಾರೆ, ಇಂತಹವರು ನಿರ್ವಾಣಕ್ಕೆ ಹೋದರು, ಜ್ಯೋತಿ ಜ್ಯೋತಿಯಲ್ಲಿ ಸಮಾವೇಶವಾಯಿತೆಂದು ಹೇಳುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ಎಲ್ಲ ಮನುಷ್ಯ ಮಾತ್ರರು ಈ ಸೃಷ್ಟಿ ಚಕ್ರದಲ್ಲಿ ಬರುತ್ತಾರೆ. ಇದರಿಂದ ಯಾರೊಬ್ಬರೂ ಸಹ ಮುಕ್ತರಾಗಲು ಸಾಧ್ಯವಿಲ್ಲ. ತಂದೆ ತಿಳಿಸುತ್ತಾರೆ, ಮನುಷ್ಯರ ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಪಡೆಯುತ್ತದೆ. ಎಷ್ಟು ದೊಡ್ಡ ಡ್ರಾಮಾ ಆಗಿದೆ. ಎಲ್ಲರಲ್ಲೂ ಆತ್ಮ ಇದೆ. ಆತ್ಮನಲ್ಲಿ ಅವಿನಾಶಿ ಪಾತ್ರ ಅಡಕವಾಗಿದೆ. ಇದಕ್ಕೆ ಹೇಳಲಾಗುವುದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಎಂದು. ಈಗ ಡ್ರಾಮಾ ಎಂದು ಹೇಳುವುದಾದರೆ ಅವಶ್ಯವಾಗಿ ಸಮಯವೂ ಕೂಡ ಬೇಕಲ್ವ, ಡ್ರಾಮಾದ ಟೈಮು ಸಹ ಬೇಕಲ್ವ. ತಂದೆ ತಿಳಿಸುತ್ತಾರೆ, ಈ ಡ್ರಾಮಾ ಐದು ಸಾವಿರ ವರ್ಷಗಳದಾಗಿದೆ. ಭಕ್ತಿ ಮಾರ್ಗದ ಶಾಸ್ತ್ರಗಳಲ್ಲಿ ಬರೆದಿದ್ದಾರೆ ಡ್ರಾಮಾ ಲಕ್ಷಾಂತರ ವರ್ಷಗಳದು ಎಂದು. ಈ ಸಮಯದಲ್ಲಿಯೇ ತಂದೆ ಬಂದು ಸಹಜ ರಾಜಯೋಗವನ್ನು ಕಲಿಸಿದ್ದರು. ಈ ಸಮಯಕ್ಕಾಗಿಯೇ ಗಾಯನವಿದೆ. ಕೌರವರು ಘೋರ ಅಂಧಕಾರದಲ್ಲಿದ್ದರು, ಪಾಂಡವರು ಪ್ರಕಾಶದಲ್ಲಿ ಇದ್ದರೆಂದು.
ಅವರು ತಿಳಿದುಕೊಳ್ಳುತ್ತಾರೆ ಕಲಿಯುಗದಲ್ಲಿ ಇನ್ನೂ ನಲವತ್ತು ಸಾವಿರ ವರ್ಷಗಳಿರಬೇಕು ಎಂದು. ಅವರಿಗೆ ಇದು ಗೊತ್ತಿಲ್ಲ, ಭಗವಂತ ಬಂದಿದ್ದಾರೆ, ಈ ಪ್ರಪಂಚದ ಮೃತ್ಯು ಸನ್ಮುಖದಲ್ಲಿ ನಿಂತಿದೆ, ಇದು ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಅಜ್ಞಾನದ ನಿದ್ರೆಯಲ್ಲಿ ಮಲಗಿದ್ದಾರೆ. ಯಾವಾಗ ಯುದ್ಧ ನೋಡುತ್ತಾರೆ ಆಗ ಹೇಳುತ್ತಾರೆ, ಇದಂತೂ ಮಹಾಭಾರತ ಯುದ್ಧದ ಗುರುತಿದೆ ಎಂದು. ಈ ರಿಹರ್ಸಲ್ ಅಂತೂ ನಡೆಯುತ್ತಿರತ್ತೆ, ಮತ್ತೆ ನಡೀತಾ ನಡೀತಾ ಬಂದಾಗತ್ತೆ. ನೀವು ತಿಳಿದುಕೊಳ್ಳುತ್ತೀರಾ, ಈಗ ಪೂರ್ತಿ ಸ್ಥಾಪನೆ ಇನ್ನೂ ಆಗಿಲ್ಲ. ಗೀತೆಯಲ್ಲಿ ಸ್ವಲ್ಪ ತಂದೆ ಸಹಜ ರಾಜಯೋಗವನ್ನು ಇಲ್ಲಿಯೇ ಕಲಿಸಿ ರಾಜ್ಯ ಸ್ಥಾಪನೆ ಮಾಡಿದ್ರು ಅನ್ನೋದು ಸ್ವಲ್ಪ ಬರೆದಿದ್ದಾರೆ. ಗೀತೆಯಲ್ಲಂತೂ ಪ್ರಳಯವನ್ನು ಬರೆದಿದ್ದಾರೆ. ತೋರಿಸ್ತಾರೆ, ಎಲ್ಲರೂ ಶರೀರ ಬಿಟ್ಟರು, ಬಾಕಿ ಪಂಚ ಪಾಂಡವರಷ್ಟೇ ಉಳ್ಕೊಂಡ್ರು ಅಂತ. ಅವರು ಸಹ ಪರ್ವತದ ಮೇಲೆ ಹೋಗಿ ಕರುಗಿ ಹೋದರೆಂದು ತೋರಿಸಿದ್ದಾರೆ. ರಾಜಯೋಗದಿಂದ ಏನಾಯಿತು ಏನೂ ಗೊತ್ತಿಲ್ಲ. ತಂದೆ ಪ್ರತಿಯೊಂದು ಮಾತನ್ನು ತಿಳಿಸುತ್ತಿರುತ್ತಾರೆ. ಅದೆಲ್ಲ ಹದ್ದಿನ ಮಾತುಗಳಾಗಿವೆ. ಹದ್ದಿನ ರಚನೆಯನ್ನು ಹದ್ದಿನ ಬ್ರಹ್ಮ ರಚಿಸುತ್ತಾರೆ, ಪಾಲನೆಯನ್ನು ಮಾಡುತ್ತಾರೆ, ಬಾಕಿ ಪ್ರಳಯ ಮಾಡುವುದಿಲ್ಲ. ಸ್ತ್ರೀಯನ್ನು ದತ್ತು ಮಾಡಿಕೊಳ್ಳುತ್ತಾರೆ, ತಂದೆಯೂ ಸಹ ಬಂದು ದತ್ತು ಮಾಡಿಕೊಳ್ಳುತ್ತಾರೆ. ಹೇಳ್ತಾರೆ, ನಾನು ಈ ಬ್ರಹ್ಮರವರಲ್ಲಿ ಪ್ರವೇಶ ಮಾಡಿ ತಾವು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದೇನೆ, ಇವರ ಮೂಲಕ ಮಕ್ಕಳನ್ನು ರಚಿಸುತ್ತೇನೆ. ತಂದೆಯೂ ಇದ್ದಾರೆ, ಪರಿವಾರವೂ ಇದೆ. ಈ ಮಾತುಗಳು ಬಹಳ ಗುಹ್ಯವಾಗಿವೆ, ಬಹಳ ಗಂಭೀರವಾದ ಮಾತುಗಳು. ಕಷ್ಟಕರವಾಗಿ ಕೆಲವರ ಬುದ್ಧಿಯಲ್ಲಿ ಈ ಜ್ಞಾನದ ಮಾತುಗಳು ಕುಳಿತುಕೊಳ್ಳುತ್ತವೆ. ಈಗ ತಂದೆ ಹೇಳುತ್ತಾರೆ, ಮೊಟ್ಟ ಮೊದಲು ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮವೇ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತದೆ. ಶರೀರಕ್ಕೆ ಭಿನ್ನ ಭಿನ್ನ ಹೆಸರುಗಳನ್ನು ಇಡಲಾಗುವುದು. ನಾಮ, ರೂಪ, ಫೀಚರ್ಸು ಎಲ್ಲ ಭಿನ್ನ ಭಿನ್ನವಾಗಿರುವುದು. ಒಬ್ಬರ ಫೀಚರ್ಸ್ ಇದ್ದ ಹಾಗೆ ಮತ್ತೊಬ್ಬರದು ಇರುವುದಿಲ್ಲ. ಪ್ರತಿಯೊಂದು ಆತ್ಮನ ಜನ್ಮ ಜನ್ಮಾಂತರದ ಫೀಚರ್ಸು ತನ್ನದೇ ಆಗಿರುತ್ತೆ. ತಮ್ಮ ಪಾತ್ರ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಆದ್ದರಿಂದ ಇದಕ್ಕೆ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಎಂದು ಹೇಳಲಾಗುವುದು. ಈಗ ಬೇಹದ್ದಿನ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ವಿಕರ್ಮಗಳು ವಿನಾಶವಾಗುತ್ತವೆ ಅಂದಾಗ ನಾವು ಯಾಕೆ ತಂದೆಯನ್ನು ನೆನಪು ಮಾಡಬಾರದು? ಇದೇ ಪರಿಶ್ರಮದ ಮಾತಾಗಿದೆ. ತಾವು ಮಕ್ಕಳು ಯಾವಾಗ ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಳ್ಳುತ್ತೀರಾ ಆಗ ಮಾಯೆಯ ಬಿರುಗಾಳಿಗಳು ಬರುತ್ತವೆ, ಯುದ್ಧ ನಡೆಯುತ್ತದೆ. ಅದಕ್ಕೆ ಗಾಬರಿ ಆಗಬಾರದು, ಹೆದರಬಾರದು. ಮಾಯೆ ಗಳಿಗೆ ಗಳಿಗೆಗೂ ನೆನಪನ್ನು ಮುರಿಯುತ್ತದೆ. ಸಂಕಲ್ಪ ವಿಕಲ್ಪಗಳು ಆ ರೀತಿ ಬರುತ್ತವೆ, ಏಕದಂ ತಲೆಯನ್ನೇ ಕೆಡಿಸುತ್ತದೆ. ತಾವು ಪರಿಶ್ರಮ ಪಡಿ. ತಂದೆ ತಿಳಿಸುತ್ತಾರೆ, ಈ ಲಕ್ಷ್ಮೀನಾರಾಯಣರ ಕರ್ಮೇಂದ್ರಿಯಗಳು ಹೇಗೆ ವಶವಾದವು? ಸಂಪೂರ್ಣ ನಿರ್ವಿಕಾರಿಯಾಗಿದ್ದರು. ಈ ಶಿಕ್ಷಣ ಇವರಿಗೆ ಎಲ್ಲಿಂದ ಸಿಕ್ಕಿತು?
ಈಗ ತಾವು ಮಕ್ಕಳಿಗೆ ಈ ರೀತಿ ಆಗುವ ಶಿಕ್ಷಣ ತಂದೆಯಿಂದ ಸಿಗುತ್ತಿದೆ. ಇದರಲ್ಲಿ ಯಾವುದೇ ವಿಕಾರ ಇರಬಾರದು. ಅಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ ಸತ್ಯಯುಗದಲ್ಲಿ. ನಂತರ ರಾವಣ ರಾಜ್ಯ ಪ್ರಾರಂಭವಾಗುವುದು. ರಾವಣ ಯಾರು ಇದು ಯಾರೂ ತಿಳಿದುಕೊಂಡಿಲ್ಲ. ಡ್ರಾಮಾನುಸಾರವಾಗಿ ಇದೆಲ್ಲ ನಿಗದಿಯಾಗಿದೆ. ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ಆದ್ದರಿಂದ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ. ಈಗ ತಾವು ಸ್ವರ್ಗವಾಸಿಗಳಾಗಲು ಪುರುಷಾರ್ಥ ಮಾಡುತ್ತಿದ್ದೀರಾ. ಈ ಲಕ್ಷ್ಮೀನಾರಾಯಣ ಸ್ವರ್ಗಕ್ಕೆ ಮಾಲೀಕರಾಗಿದ್ದರಲ್ವಾ? ಇವರ ಮುಂದೆ ತಲೆ ಬಾಗುವಂತಹ ತಮೋಪ್ರಧಾನ ಕನಿಷ್ಠ ಪುರುಷರಿದ್ದಾರೆ. ತಂದೆ ಹೇಳುತ್ತಾರೆ, ಮೊಟ್ಟ ಮೊದಲು ಈ ಒಂದು ಮಾತನ್ನು ಪಕ್ಕಾ ಮಾಡಿಕೊಳ್ಳಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದರಲ್ಲಿಯೇ ಪರಿಶ್ರಮವಿದೆ. ಹೀಗೆ ಎಂಟು ಗಂಟೆ ಸರ್ಕಾರಿ ನೌಕರಿ ಮಾಡುತ್ತೀರಾ ಅಲ್ವಾ? ಈಗ ತಾವು ಬೇಹದ್ದಿನ ಸರ್ಕಾರದ ಸಹಯೋಗಿಗಳಾಗಿದ್ದೀರಾ. ತಾವು ಕಡಿಮೆಗಿಂತ ಕಡಿಮೆ ಎಂಟು ಗಂಟೆಗಳ ಕಾಲ ಪುರುಷಾರ್ಥ ಮಾಡಿ ತಂದೆಯ ನೆನಪಿನಲ್ಲಿ ಇರಬೇಕು. ಈ ಸ್ಥಿತಿ ನಿಮ್ಮದು ಆ ರೀತಿ ಪಕ್ಕಾ ಆಗಬೇಕು. ಬೇರೆ ಯಾರ ನೆನಪು ಬರಬಾರದು. ತಂದೆಯ ನೆನಪಿನಲ್ಲಿಯೇ ಶರೀರ ಬಿಡಬೇಕು. ನಂತರ ಅಂತಹವರೇ ವಿಜಯ ಮಾಲೆಯ ಮಣಿಯಾಗುತ್ತಾರೆ. ಒಬ್ಬ ರಾಜನಿಗೆ ಪ್ರಜೆಗಳು ಎಷ್ಟೊಂದು ಜನ ಇರುತ್ತಾರೆ. ಇಲ್ಲಿಯೂ ಸಹ ಪ್ರಜೆಗಳು ತಯಾರಾಗಬೇಕು. ತಾವು ವಿಜಯ ಮಾಲೆಯ ಮಣಿಗಳು ಪೂಜೆಗೆ ಯೋಗ್ಯರಾಗುತ್ತೀರಾ. ಹದಿನಾರು ಸಾವಿರದ ನೂರ ಎಂಟರ ಮಾಲೆಯು ತಯಾರಾಗುವುದು. ಒಂದು ದೊಡ್ಡ ಬಾಕ್ಸಲ್ಲಿ ಇರುತ್ತದೆ. ಎಂಟರ ಮಾಲೆ, ನೂರ ಎಂಟರ ಮಾಲೆಯೂ ಇರುವುದು. ಅಂತಿಮದಲ್ಲಿ ಹದಿನಾರು ಸಾವಿರದ ನೂರ ಎಂಟರ ಮಾಲೆ ತಯಾರಾಗುತ್ತೆ. ತಾವು ಮಕ್ಕಳೇ ತಂದೆಯಿಂದ ರಾಜಯೋಗವನ್ನು ಕಲಿತು ಪೂರ್ತಿ ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುತ್ತೀರಾ. ಆದ್ದರಿಂದ ತಮಗೆ ಪೂಜೆ ನಡೆಯುತ್ತದೆ. ತಾವೇ ಪೂಜ್ಯರಿದ್ದೀರಿ, ನಂತರ ಪೂಜಾರಿಗಳಾಗಿದ್ದೀರಾ. ಈ ಬ್ರಹ್ಮ ಬಾಬರವರು ಸಹ ಹೇಳುತ್ತಾರೆ, ನಾನು ಸ್ವಯಂ ಮಾಲೆ ಜಪಿಸುತ್ತಿದ್ದೆ ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ. ಹಾಗೆ ನೋಡಿದ್ರೆ ರುದ್ರಮಾಲೆ ಇರಬೇಕು. ತಾವು ಮೊದಲು ರುದ್ರಮಾಲೆ, ನಂತರ ರುಂಡಮಾಲೆ ಆಗುತ್ತೀರಾ. ಮೊದಲ ನಂಬರ್ ಇಲ್ಲಿ ರುದ್ರಮಾಲೆ, ಅದರಲ್ಲಿ ಶಿವ ತಂದೆ ಇರುತ್ತಾರೆ. ರುಂಡಮಾಲೆಯಲ್ಲಿ ಶಿವ ಎಲ್ಲಿಂದ ಬರುತ್ತಾರೆ? ಅದಾಗಿದೆ ವಿಷ್ಣುವಿನ ಮಾಲೆ, ಎಲ್ಲ ದೇವತೆಗಳು ಇರುತ್ತಾರೆ. ಈ ಮಾತುಗಳನ್ನು ಯಾರು ತಿಳಿದುಕೊಳ್ಳುವುದಿಲ್ಲ. ಈಗ ತಾವು ಹೇಳುತ್ತೀರಾ, ನಾವು ಶಿವ ತಂದೆಯ ಕೊರಳಿನ ಹಾರವಾಗುತ್ತೇವೆ. ಬ್ರಾಹ್ಮಣರ ಮಾಲೆ ತಯಾರಾಗುವುದಿಲ್ಲ.
ಬ್ರಾಹ್ಮಣರ ಮಾಲೆ ಇರುವುದೇ ಇಲ್ಲ. ತಾವೆಷ್ಟು ನೆನಪಿನಲ್ಲಿರುತ್ತೀರಾ ಅಲ್ಲಿಯೂ ಸಹ ತಂದೆಯ ಸಮೀಪದಲ್ಲಿ ಬಂದು ರಾಜ್ಯ ಮಾಡುತ್ತೀರಾ. ಇದು ವಿದ್ಯಾಭ್ಯಾಸವಾಗಿದೆ. ಈ ವಿದ್ಯಾಭ್ಯಾಸ ಬೇರೆ ಜಾಗದಲ್ಲಿ ಸಿಗುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಈಗ ನಾವು ಈ ಹಳೆಯ ಶರೀರವನ್ನು ಬಿಟ್ಟು ಸ್ವರ್ಗವಾಸಿಗಳಾಗುತ್ತೇವೆ. ಪೂರ್ತಿ ಭಾರತ ಸ್ವರ್ಗವಾಗುವುದು. ಭಾರತದವರು ಸ್ವರ್ಗವಾಸಿಗಳಾಗುತ್ತಾರೆ. ಇನ್ ಪರ್ಟಿಕ್ಯುಲರ್ ಅಂತಾರೆ ಬಾಬಾ, ಭಾರತವೇ ಸ್ವರ್ಗವಿತ್ತು. ಐದು ಸಾವಿರ ವರ್ಷಗಳ ಮಾತಾಗಿದೆ, ಲಕ್ಷಾಂತರ ವರ್ಷಗಳ ಮಾತಿಲ್ಲ. ದೇವತೆಗಳಿಗೆ ಐದು ಸಾವಿರ ವರ್ಷಗಳಾಯಿತೆಂದು ಹೇಳಲಾಗುವುದು. ಸ್ವರ್ಗವನ್ನ ಮನುಷ್ಯರು ಮರೆತಿದ್ದಾರೆ ಅಂದಾಗ ಹಾಗೆಯೇ ಹೇಳುತ್ತಾರೆ, ಬಾಕಿ ಏನೂ ಇಲ್ಲ. ಇಷ್ಟು ಹಳೆಯ ವರ್ಷ ಹೇಗಿರ್ಲಿಕ್ಕೆ ಸಾಧ್ಯ ಅಲ್ವಾ? ಲಕ್ಷಾಂತರ ವರ್ಷಗಳೇಗಿರ್ಲಿಕ್ಕಾಗತ್ತೆ. ಇರೋದೇ ಸೂರ್ಯವಂಶಿ ಚಂದ್ರವಂಶದವರು, ನಂತರ ಅನ್ಯ ಧರ್ಮದವರು ಬರುತ್ತಾರೆ. ಹಳೆಯ ವಸ್ತುಗಳು ಏನು ಕೆಲ್ಸಕ್ಕೆ ಬರತ್ತೆ? ಎಷ್ಟು ಖರೀದಿ ಮಾಡ್ತಾರೆ? ಹಳೆಯ ವಸ್ತುಗಳಿಗೆ ಬಹಳ ಬೆಲೆ ಕೊಡ್ತಾರೆ ಅಲ್ವಾ? ಎಲ್ಲದಕ್ಕಿಂತ ಹಳೆಯ ವಸ್ತು ಎಲ್ಲದಕ್ಕೆ ಎಲ್ಲರಿಗಿಂತ ವ್ಯಾಲ್ಯೂಬಲ್ ಅಂದರೆ ಶಿವಬಾಬಾ. ಎಷ್ಟು ಶಿವಲಿಂಗಗಳನ್ನು ತಯಾರು ಮಾಡ್ತಾರೆ. ಆತ್ಮ ಎಷ್ಟು ಚಿಕ್ಕ ಬಿಂದುವಾಗಿದೆ, ಯಾರಿಗೂ ಅರ್ಥನೇ ಆಗುವುದಿಲ್ಲ. ಅತೀ ಸೂಕ್ಷ್ಮ ರೂಪವಿದೆ. ತಂದೆಯೇ ತಿಳಿಸುತ್ತಾರೆ, ಇಷ್ಟು ಚಿಕ್ಕ ಬಿಂದುವಿನಲ್ಲಿ ಇಷ್ಟು ಪಾತ್ರ ಅಡಕವಾಗಿದೆ. ಇದು ಡ್ರಾಮಾ ಪುನರಾವರ್ತನೆ ಆಗುತ್ತಿರುತ್ತದೆ. ಈ ಜ್ಞಾನ ತಮಗೆ ಅಲ್ಲಿ ಇರುವುದಿಲ್ಲ, ಪ್ರಾಯಲೋಪವಾಗುವುದು. ಅಂದಾಗ ಸಹಜ ರಾಜಯೋಗವನ್ನ ಅನ್ಯರು ಹೇಗೆ ಕಲಿಸಲು ಸಾಧ್ಯ? ಅದೆಲ್ಲ ಭಕ್ತಿ ಮಾರ್ಗಕ್ಕಾಗಿ ಏನೆಲ್ಲ ಕುಳಿತು ಬರೆದಿದ್ದಾರೆ. ಈಗ ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆಯ ಮೂಲಕ ಬ್ರಾಹ್ಮಣ, ದೇವತಾ, ಕ್ಷತ್ರಿಯ ಮೂರು ಧರ್ಮ ಸ್ಥಾಪನೆಯಾಗುತ್ತಿದೆ ಭವಿಷ್ಯದ ಹೊಸ ಪ್ರಪಂಚಕ್ಕಾಗಿ. ಈ ವಿದ್ಯಾಭ್ಯಾಸವನ್ನ ತಾವು ಮಕ್ಕಳು ಓದುತ್ತೀರಾ, ಈ ಜನ್ಮದಲ್ಲಿ ಓದ್ತೀರಾ. ಇದರ ಪ್ರಾರಬ್ಧ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸಿಗತ್ತೆ, ಹೊಸ ಪ್ರಪಂಚದಲ್ಲಿ ಸಿಗತ್ತೆ. ಈ ವಿದ್ಯಾಭ್ಯಾಸ ಸಂಗಮ ಯುಗದಲ್ಲಷ್ಟೇ ಇರತ್ತೆ. ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ಮನುಷ್ಯರಿಂದ ದೇವತೆಗಳು ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ಆಗಬೇಕಾಗುವುದು. ತಂದೆ ಮಕ್ಕಳಿಗೆ ಎಲ್ಲ ರಹಸ್ಯವನ್ನು ತಿಳಿಸುತ್ತಾರೆ. ಇದನ್ನು ಸಹ ಬಾಬಾ ತಿಳಿದುಕೊಂಡಿದ್ದಾರೆ. ನೀವು ಪೂರ್ತಿ ದಿನ ನೆನಪಿನಲ್ಲಿ ಇರುವುದಿಲ್ಲ, ಇಂಪಾಸಿಬಲ್. ಆದ್ದರಿಂದ ಚಾರ್ಟ್ ಇಡಿ, ನೋಡಿಕೊಳ್ಳಿ ನಾವೆಲ್ಲಿಯವರೆಗೆ ಬಾಬರವರ ನೆನಪಿನಲ್ಲಿರುತ್ತೇವೆ ಎಂದು. ದೇಹದ ಅಭಿಮಾನವಿತ್ತೆಂದರೆ ನೆನಪು ಹೇಗೆ ಇರಲು ಸಾಧ್ಯ?
ಪಾಪಗಳ ಹೊರೆ ತಲೆಯ ಮೇಲೆ ಬಹಳ ಇದೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ನೆನಪಿನಲ್ಲಿ ಇರಿ. ತ್ರಿಮೂರ್ತಿಯ ಚಿತ್ರ ಪಾಕೆಟಲ್ಲಿ ಇಟ್ಟುಕೊಳ್ಳಿ. ಆದರೆ ತಾವು ಗಳಿಗೆ ಗಳಿಗೆಗೂ ಮರೆಯುತ್ತೀರಾ. ತಂದೆಯನ್ನು ನೆನಪು ಮಾಡುವುದರಿಂದ ಆಸ್ತಿಯೂ ಸಹ ನೆನಪಾಗುವುದು. ಬ್ಯಾಡ್ಜ್ ಅಂತೂ ಸದಾ ಹಾಕಿಕೊಂಡಿರಬೇಕು, ಲಿಟ್ರೇಚರು ಇರಬೇಕು. ಯಾರೇ ಒಳ್ಳೆಯ ವ್ಯಕ್ತಿಗಳಿದ್ದಾಗ ಅವರಿಗೆ ಕೊಡಿ, ಅರ್ಥ ಮಾಡ್ಕೊಳ್ತಾರೆ ಜ್ಞಾನ ಅಂತ ಅರ್ಥ ಗೊತ್ತಾದಾಗ ಅವರಿಗೆ ಪುಸ್ತಕಗಳನ್ನು ಕೊಡಿ. ಒಳ್ಳೆಯ ವ್ಯಕ್ತಿಗಳು ಎಂದಿಗೂ ಫ್ರೀಯಾಗಿ ತಗೊಳ್ಳೋದಿಲ್ಲ. ನೀವು ಫ್ರೀಯಾಗಿ ಕೊಟ್ಟರು ಕೂಡ ಒಳ್ಳೆಯ ವ್ಯಕ್ತಿಗಳು ಫ್ರೀಯಾಗಿ ತಗೊಳ್ಳೋದಿಲ್ಲ, ಅದಕ್ಕೆ ಬೆಲೆ ಕಟ್ ಕೊಡ್ತಾರೆ. ಅವ್ರು ಕೇಳ್ತಾರೆ, ಇದ್ರ ಬೆಲೆ ಎಷ್ಟು, ಇದಕ್ಕೆ ಎಷ್ಟು ಹಣ ಕೊಡಬೇಕು ಅಂತ ಹೇಳಿ. ಬಡವರಿಗೋಸ್ಕರ ಫ್ರೀಯಾಗಿ ಕೊಡ್ತೀವಿ, ಬಾಕಿ ಯಾರೆಷ್ಟು ಕೊಡ್ತಾರೆ ಅವರಿಷ್ಟ, ಹ್ಞೂ ಸೇವೆ ಮಾಡಬಹುದು ಅಂತ ಹೇಳಿ. ರಾಯಲ್ಟಿ ಇರಬೇಕು, ಹ್ಞೂ ತುಂಬ ಘನತೆಯಿಂದ ಮಾತನಾಡಬೇಕು. ನಿಮ್ಮ ರೀತಿ ಪದ್ಧತಿ ಪ್ರಪಂಚದಿಂದ ಬಿಲ್ಕುಲ್ ಭಿನ್ನವಾಗಿರಬೇಕು. ರಾಯಲ್ ವ್ಯಕ್ತಿಗಳು ತಮ್ಮಷ್ಟಕ್ಕೆ ತಾನೇ ಏನಾದರೂ ಸೇವೆ ಮಾಡಿಬಿಡ್ತಾರೆ, ಫ್ರೀಯಾಗೇನು ತಗೊಳ್ಳೋದಿಲ್ಲ. ಇದಂತೂ ನಾವೆಲ್ಲರಿಗೂ ಕೊಡ್ತೀವಿ ಕಲ್ಯಾಣಕ್ಕೆ, ಅನ್ಯರ ಕಲ್ಯಾಣ ಮಾಡಲಿಕ್ಕೆ ಬಳಸ್ತೀವಿ ಅಂತ ಹೇಳಿ ಅವ್ರು ಸೇವೆ ಮಾಡ್ತಾರೆ ಅಂದಾಗ ಹೇಳಿ ಅವರಿಗೆ ಮಾಡಿ, ಬಡವರಿಗೆ ನಾವು ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿ. ರಾಯಲ್ ಆಗಿರುವಂತಹ ಮನುಷ್ಯರು ಏನಾದರೂ ಸೇವೆ ಮಾಡಿಬಿಡ್ತಾರೆ, ಫ್ರೀಯಾಗಿ ತಗೊಳ್ಳೋದಿಲ್ಲ. ಕೆಲವರು ಓದಿ ನಿಮಗೆ ಹಣ ಕಳಿಸ್ಕೊಡ್ತಾರೆ, ಖರ್ಚಂತೂ ನೀವು ಮಾಡ್ತೀರಾ ಅಲ್ವಾ? ಹೇಳಿ, ನಾವು ನಮ್ಮ ತನು ಮನ ಧನವನ್ನು ಭಾರತದ ಸೇವೆಯಲ್ಲಿ ತೊಡಗಿಸ್ತೀವಿ, ನಾವು ನಮ್ಮ ಖರ್ಚನ್ನು ನಾವು ಮಾಡ್ತೀವಿ ಅಂತ ಹೇಳಿ, ಸೇವೆಗೋಸ್ಕರ ಬಳಸ್ತೀವಿ ಅಂತ ಹೇಳಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಬೇಹದ್ದಿನ ಸರ್ಕಾರಕ್ಕೆ ಸಹಯೋಗ ಕೊಡಲು ಕಡಿಮೆಗಿಂತ ಕಡಿಮೆ ಎಂಟು ಗಂಟೆಗಳ ಕಾಲ ನೆನಪಿನಲ್ಲಿರುವ ಪುರುಷಾರ್ಥ ಮಾಡಬೇಕು. ನೆನಪಿನಲ್ಲಿ ಏನೆಲ್ಲ ಮಾಯೆ ವಿಘ್ನ ಹಾಕತ್ತೆ ಅದಕ್ಕೆ ಗಾಬರಿ ಪಡಬಾರದು, ಹೆದರಬಾರದು. ಎರಡನೇ ಪಾಯಿಂಟು, ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಈಶ್ವರೀಯ ಸಂಪ್ರದಾಯದವರಾಗಿ ಈಶ್ವರನ ಮತದಂತೆ ನಡೆಯಬೇಕು. ಕರ್ಮ ಮಾಡುತ್ತಿದ್ದರೂ ಒಬ್ಬ ತಂದೆಯ ನೆನಪಿನಲ್ಲಿರುವ ಅಭ್ಯಾಸ ಮಾಡಬೇಕು. ವರದಾನ, ಅಂತರ್ಮುಖತೆಯ ಗುಹೆಯಲ್ಲಿ ಇರುವಂತಹ ದೇಹದಿಂದ ಭಿನ್ನರು ದೇಹಿ ಆಗಿರಿ. ಅಂತರ್ಮುಖತೆಯ ಗುಹೆಯಲ್ಲಿ ಇರುವಂತಹ ದೇಹದಿಂದ ಭಿನ್ನರು ದೇಹಿ ಆಗಿರಿ.
ವರದಾನದ ವಿಶ್ಲೇಷಣೆ. ಇನ್ನು ಪಾಂಡವರ ಗುಹೆಗಳನ್ನು ತೋರಿಸುತ್ತಾರೆ, ಅದು ಇದೇ ಅಂತರ್ಮುಖತೆಯ ಗುಹೆಯಾಗಿದೆ. ಎಷ್ಟೆಷ್ಟು ದೇಹದಿಂದ ಭಿನ್ನ ದೇಹಿ ರೂಪದಲ್ಲಿ ಸ್ಥಿತರಾಗಿರುವ ಗುಹೆಯಲ್ಲಿ ಇರುತ್ತೀರಾ, ಅಷ್ಟು ಪ್ರಪಂಚದ ವಾತಾವರಣದಿಂದ ಭಿನ್ನರಾಗಿರುತ್ತೀರಾ. ವಾತಾವರಣದ ಪ್ರಭಾವದಲ್ಲಿ ಬರುವುದಿಲ್ಲ. ಹೀಗೆ ಗುಹೆಯಲ್ಲಿ ಇರುವುದರಿಂದ ಹೊರಗಿನ ವಾತಾವರಣದಿಂದ ಭಿನ್ನವಾಗಿರುತ್ತಾರೆ. ಹಾಗೆ ಈ ಅಂತರ್ಮುಖತೆಯ ಗುಹೆಯು ಎಲ್ಲದಕ್ಕಿಂತ ಭಿನ್ನವಾಗಿದೆ ಮತ್ತು ತಂದೆಗೆ ಪ್ರಿಯರನ್ನಾಗಿ ಮಾಡುತ್ತೆ. ಎಲ್ಲವುಗಳಿಂದ ಭಿನ್ನ ತಂದೆಗೆ ಪ್ರಿಯ ಮಾಡುತ್ತದೆ ಅಂತರ್ಮುಖತೆಯ ಗುಹೆ. ಮತ್ತೆ ಯಾರು ತಂದೆಗೆ ಪ್ರಿಯವಾಗಿರುತ್ತಾರೆ ಅವರು ಸ್ವತಃವಾಗಿ ಎಲ್ಲವುಗಳಿಂದ ಭಿನ್ನರಾಗಿರುತ್ತಾರೆ. ಸ್ಲೋಗನ್: ಸಾಧನೆ ಬೀಜವಾಗಿದೆ, ಸಾಧನಗಳು ಅದರ ವಿಸ್ತಾರವಾಗಿದೆ. ವಿಸ್ತಾರದಲ್ಲಿ ಸಾಧನೆಯನ್ನ ಮುಚ್ಚಿಡಬಾರದು. ವಿಸ್ತಾರದಲ್ಲಿ ಹೋಗಿ ನಿಮ್ಮ ಸಾಧನೆಯನ್ನ ಮುಚ್ಚಿಡಬಾರದು. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿಗಳಾಗಿರಿ. ಅಂತರ್ಮುಖತೆಯ ಗುರುತಾಗಿದೆ ಸದಾ ಸಾಗರದ ತಳದಲ್ಲಿ ಮುಳುಗಿ ಹೋಗಿರುವ ಗಂಭೀರ ಮೂರ್ತಿ. ಮುಖದ ಮೂಲಕ ಆತ್ಮಿಕ ಸ್ಥಿತಿಯ ಗುರುತು ಕಂಡುಬರುತ್ತದೆ. ಒಂದು ಕಡೆ ಮನನ ಚಿಂತನೆ ಮಾಡುವಂತಹ ಮುಖ, ಮತ್ತೊಂದು ಕಡೆ ರಮಣೀಕ ಅಂದರೆ ಅರ್ಥ ಮುಗುಳ್ನಗುತ್ತಿರುವ ಮುಖ. ಎರಡೂ ಲಕ್ಷಣಗಳು ಮುಖದಿಂದ ಪ್ರತ್ಯಕ್ಷವಾಗಬೇಕು. ಅಂತರ್ಮುಖಿಗಳು ಸದಾ ಹರ್ಷಿತ ಮುಖರಾಗಿ ಕಾಣುತ್ತಾರೆ, ಏಕೆಂದರೆ ಮಾಯೆಯನ್ನ ಎದುರಿಸುವುದು ಸಮಾಪ್ತಿಯಾಗುತ್ತದೆ. ಆದ್ದರಿಂದ ಸದಾ ಹರ್ಷಿತ ಮುಖರಾಗಿ ಕಾಣುತ್ತಾರೆ. ಓಂ ಶಾಂತಿ.